ನಮ್ಮ ಕೋಲಾರದ ಮಾಜಿ ಸ್ಪೀಕರು ಕುಮಾರಸ್ವಾಮಿ ಅವರು ಡೆಲ್ಲಿಲಿ ಮಂತ್ರಿ ಆದ ಮೇಲೆ ನಾನು ಫಾರೆಸ್ಟ್ ಇಲಾಖೆಯವ್ರಿಗೆ ಅಲ್ಲೇಳಿ ಎಮ್ ಓ ಎಫ್ಗೆ ಇವ್ರಿಗೆ ತೊಂದರೆ ಕೊಟ್ಟು ನೋಟಿಸ್ ಹೊರಿಸಿದ್ದೀನಿ ಅಂತ ಒಂದು ಹೇಳಿಕೆ ಕೊಟ್ಟರು ನನಗೆ ತೊಂದರೆ ಕೊಡ್ತಾವ್ರೆ ಅಂತೆ ನನಗೆ ಸಂಬಂಧ ಇಲ್ಲದೆ ಇರೋದು ನನ್ನ ಹೆಸರು ತಂದರು ನಾನು ಎಲ್ಲೂ ಚರ್ಚೆ ಮಾಡಿರಲಿಲ್ಲ ಅವರಿಗೆ ನೋಟಿಸ್ ಯಾಕೆ ಕೊಟ್ಟರು ಫಾರೆಸ್ಟ್ ಇಲಾಖೆಯವರು ಅಲ್ಲಿ ಅವರು ಏನು ಅರಣ್ಯ ಇಲಾಖೆಯ ಭೂಮಿಗಳನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ಇನ್ನೂ ಜಾಸ್ತಿನೇ ಆಗಿರ್ಬೋದು ಯಾವ್ಯಾವ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಯಾವ್ಯಾವ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಆ ಒತ್ತುವರಿ ಭೂಮಿನ ಉಳಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಏನು ಇಲ್ಲ ಸತ್ಯ ಅರಿಷ್ಟು ನಾನು ಅಂತಾರೆ ನಾನು ಮೂವತ್ತೈದು ಮೂವತ್ತೆಂಟು ವರ್ಷದಿಂದೆ ಇಲ್ಲೇ ನಿಮ್ಮ ನಜರ್ಬಾದು ಅಲ್ಲೊಂದು ಕಾಂಪ್ಲೆಕ್ಸ್ ಅಲ್ಲೊಂದು ಚೆನ್ನಂಬಿಕ ಚಿತ್ರ ಹಂಚಿಕೆದಾರನಾಗಿದ್ದೆ ಇಲ್ಲಿ ಇಲ್ಲೂ ನಾನು ಸ್ವಲ್ಪ ದಿವಸಿದ್ದೆ ಮೈಸೂರಲ್ಲಿ ಅಲ್ಲಿ ಸಂಪಾದನೆ ಮಾಡಿದ ದುಡ್ಡಲ್ಲಿ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಒಂದು ನಲವತ್ತೈದು ಎಕರೆ ಲ್ಯಾಂಡ್ ಖರೀದಿ ಮಾಡಿದ್ದೆ ನಾನು ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಮಹಾನ್ ನಾಯಕರು ಅವರು ಏನು ರಾಜ್ಯದ ಸಂಪತ್ತನ್ನು ಉಳಿಸರು ಇವರು ಇವ್ರ ಯೋಗ್ಯತೆಗೆ ಆ ನೈಸ್ ಯೋಜನೆ ಹೆಸರಿನಲ್ಲಿ ಲೂಟಿ ಆಯಿತು ಸದನ ಸಮಿತಿ ಕೇಳ್ರಿ ಸದನ ಸಮಿತಿ ರಿಪೋರ್ಟ್ ಕೊಟ್ಟರು ಅಲ್ಲಿ ಏನೇನು ಅಕ್ರಮ ಆಗಿದೆ ಅಂತ ಹೇಳಿ ಓ ಈ ರಾಜ್ಯ ಉಳಿಸೋರು ಮಹಾ ನಾಯಕರು ಈ ಮುಖ್ಯಮಂತ್ರಿ ಮೊನ್ನೆ ಹೈಕೋರ್ಟ್ ಅಲ್ಲಿ ತೀರ್ಮಾನ ಕೊಟ್ಟಿದ್ದಾರೆ ಏನು ಮಾಡಿದಿರಿ ಇಷ್ಟು ವರ್ಷ ಆಯ್ತಲ್ಲ ನಂದು ಯಾವುದೋ ನಾಲ್ಕು ಎಕರೆ ಭೂಮಿ ಒತ್ತುವರಿ ಮಾಡಿಬಿಟ್ಟಿದ್ದೀನಂತೆ ನಾಲ್ಕು ಎಕರೆ ಎಂಬತ್ತ್ಮೂರಲ್ಲಿ ಖರೀದಿ ಮಾಡಿದ್ದು ಹೌದಪ್ಪ ನಾನು ಬಾಯಿ ಬಾಯ್ಬಿಟ್ಟಲ್ಲಿ ತ ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೆ ನೀವು ಸಿದ್ಧರಾಮಯ್ಯನ ನಿಮ್ಮ ಟಾರ್ಗೆಟ ಅಂದ್ರಲ್ಲ ಅದಕ್ಕೆ ನನ್ನ ನಾಲ್ಕು ಎಕರೆ ಭೂಮಿ ವಶಪಡಿಸ್ಕೊಳ್ಳೋಕ್ಕೆ ಎಸ್ ಐ ಟಿ ರಚನೆ ಮಾಡ್ತಾರೆ ಎಸ್ ಐ ಟಿನ ಇತಿಹಾಸದಲ್ಲಿ ಯಾವುದು ಗೊತ್ತಿಲ್ಲ ನನಗೆ ನನ್ನ ನಾಲ್ಕು ಎಕರೆ ಭೂಮಿ ನನಗೆ ಇನ್ನು ನಾಲ್ಕು ಎಕರೆ ಸರ್ಕಾರ ಉಳಿ ಕೊಡಬೇಕಲ್ಲಿ ನಾನು ಖರೀದಿ ಮಾಡಿರೋದಕ್ಕೆ ಶಾರ್ಟೇಜ್ ಇದೆ ನಾನು ತಂಗಡಿರೋ ಭೂಮಿ ಇಷ್ಟು ಹಿಂಸೆ ಕೊಡ್ತಾ ಇದ್ದೀರಲ್ಲ ಯಾವ್ಯಾವುದು ಉಳಿಸಿದ್ಯಪ್ಪ ಅರವತ್ತೈದು ಎಕರೆ ಫಾರೆಸ್ಟ್ ಲ್ಯಾಂಡ್ನ ಸ್ವೇಚ್ಛಾಚಾರವಾಗಿ ಕೊಟ್ಟಿದ್ದೀರಲ್ಲಪ್ಪ ಸಂಘ ಸಂಸ್ಥೆಗಳು ಕ್ಯಾಬಿನೆಟ್ನಲ್ಲಿಟ್ಟು ನೀವು ರಾಜ್ಯ ಉಳಿಸರ ರಾಜ್ಯದ ಆಸ್ತಿ ಉಳಿಸ್ತೀರಾ ರೀಡು ಹೆಸರಿನಲ್ಲಿ ಎಲ್ಲೋಯ್ತಪ್ಪ ನಿಮ್ಮ ಕೆಂಪಣ್ಣದ ರಿಪೋರ್ಟು ಮೂಡ ಯಾವ್ಯಾವ ರೀತಿ ನೀವು ಸೇಫ್ ಮಾಡ್ಕೊಳ್ಳೋದಕ್ಕೆ ಏನೇನು ಮಾಡಿದಿರಿ ಅನ್ನೋದೇನು ಗೊತ್ತಿಲ್ಲ ನನಗೆ ನಾನು ಅಧಿಕಾರದಲ್ಲಿದ್ದಾಗಲೂ ಎಂದೂ ಸಹ ನನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳಲಿಲ್ಲ ಎ ಸಿ ಬಿ ರಚನೆ ಮಾಡಿದಿರಿ ಸಿದ್ದರಾಮಯ್ಯನವರೇ ಎ ಸಿ ಬಿ ರಚನೆ ಮಾಡಿ ಎಷ್ಟೆಷ್ಟು ಕೇಸ್ ಮುಚ್ಚಾಕಂಡ್ರಿ ಲೋಕಾಯುಕ್ತದಲ್ಲಿದ್ದ ಕೇಸ್ಗಳು ಎಷ್ಟು ಮುಚ್ಚಾಕ್ಸಿದಿರಿ ಮೇಲೆ ಬಂದಂಥ ದೂರುಗಳು